ನಮಸ್ಕಾರ ವಿದ್ಯಾರ್ಥಿಗಳೇ, ಪಾಲಕರೇ. ಇಷ್ಟು ದಿನದಿಂದ ಕಾಯ್ತಾ ಇರ್ತಕ್ಕಂಥ ಸಿ ಇ ಟಿ ಮತ್ತು ನೀಟ್ ವಿದ್ಯಾರ್ಥಿಗಳಿಗೆ ಶುಭ ಸೂಚನೆ, ಶುಭ ಹಾರೈಕೆ, ಶುಭ ನುಡಿಗಳು, ಶುಭ ವಿಚಾರಗಳು ಎಲ್ಲ ಬಂದಿದ್ದಾವೆ ವಿದ್ಯಾರ್ಥಿಗಳೇ. ಅಂತಂದರೆ ಏನು ಅಂತಂದರೆ, ಸಿ ಇ ಟಿ ಮತ್ತು ನೀಟ್ ವಿದ್ಯಾರ್ಥಿಗಳ ಫಸ್ಟ್ ರೌಂಡ್ ಫಲಿತಾಂಶ, ಫಸ್ಟ್ ರೌಂಡ್ ವಿದ್ಯಾರ್ಥಿಗಳ ರಿಸಲ್ಟ್ ಬಂದಿದೆ ವಿದ್ಯಾರ್ಥಿಗಳಿಗೆ. ಇದ್ರ ರಿಸಲ್ಟ್ ಬಂದಿದೆ. ಆಲ್ರೆಡಿ ಒಂದು ಸ್ವಲ್ಪ ಮೊದಲು ವೆಬ್ಸೈಟ್ ಏನೋ ಪ್ರಾಬ್ಲಮ್ ಆಗಿತ್ತು, ಸರ್ವರ್ ಡೌನ್ ಆಗಿತ್ತು, ಈಗ ಕ್ಲಿಯರ್ ಆಗಿದೆ. ಆಲ್ರೆಡಿ ಇದು ವೆಬ್ಸೈಟ್ ಓಪನ್ ಆಗಿದೆ. ನಿಮ್ಮ ನಾನು ವಾಟ್ಸಪ್ ಗ್ರೂಪಿಗೆ ಹಾಕಿದ್ದೀನಿ, ಸೊ ಶೇರ್ ಮಾಡಿದ್ದೀನಿ. ಅದು ವೆಬ್ಸೈಟ್ ಒಳಗೆ ನಿಮ್ಗೆ ಯಾವ ಕಾಲೇಜ್ ಅಲಾಟ್ ಆಗಿದೆ ಅದನ್ನು ನೋಡ್ಕೊಳ್ರಿ ವಿದ್ಯಾರ್ಥಿಗಳೇ. ಅದಕ್ಕಿಂತ ಮುಂಚಿತವಾಗಿ ನಿಮಗೆ ನಾನು ಒಂದು ಸ್ವಲ್ಪ ನೋಟಿಸ್ ಬಂದಿದೆಯಲ್ಲ, ಇದು ಫಸ್ಟ್ ರೌಂಡಿಂದು ಶೆಡ್ಯೂಲ್ ಬಂದಿದೆ. ಆ ಶೆಡ್ಯೂಲ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ನಿಮಗೆ ನೋಡ್ಕೊಳ್ರಿ, ಇಲ್ಲಿ ಇವತ್ತೇ ಬಂದಿರೋದು, ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದು ನೋಟಿಸ್ ಬಂದಿರೋದು. ಏನಿದೆ ನೋಡ್ಕೊಳ್ರಿ ಇಲ್ಲಿ. ಮೊದಲ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶ ಕೊಟ್ಟರೆ, ಆಯ್ಕೆ ಚಾಯ್ಸ್ಗಳು ಕೊಟ್ಟರೆ, ಚಾಯ್ಸ್ ಎಂಟ್ರಿ ಕೊಟ್ಟರೆ, ಇಲ್ಲಿ ಪಾವತಿ ಹಣ ಮಾಡಲು ಡೈರೆಕ್ಟ್ ಕೊಟ್ಟರೆ. ಫಸ್ಟ್ ಇಂಜಿನಿಯರಿಂಗ್ದು ಎರಡನೇ ತಾರೀಕಿನಿಂದ ಚಾಯ್ಸ್ ಮಾಡ್ಕೊಳ್ಳೋಕೆ ಟೈಮ್ ಅದ. ಇಂಜಿನಿಯರಿಂಗ್, ಫಸ್ಟ್ ಇಂಜಿನಿಯರಿಂಗ್ದು ಫಸ್ಟ್ ಟೈಮ್ ವಿದ್ಯಾರ್ಥಿಗಳೇ ಕೆ ಇ ಕಡೆಯಿಂದ ನಿಮಗೆ ಪರ್ಟಿಕ್ಯುಲರಾಗಿ course wise course wise choice ಮಾಡ್ಕೊಳಕ್ಕೆ ಕೊಟ್ಟಿರೋದು. ಫಸ್ಟ್ ಇಂಜಿನಿಯರಿಂಗ್ ಕೊಟ್ಟಿದ್ದಾರೆ. ಇಂಜಿನಿಯರಿಂಗ್ ನೋಡಿರಿ, ಎರಡನೇ ತಾರೀಕು ಇಂದ ನಿಮಗೆ ಸ್ಟಾರ್ಟ್ ಮಾಡಿಕೊಂಡು ಚಾಯ್ಸ್ ಎಂಟ್ರಿ ಮಾಡ್ಕೊಳ್ಳೋಕೆ ಎಂಟನೇ ತಾರೀಕುವರೆಗೂ ನಿಮ್ಮ ಚಾಯ್ಸ್ ಎಂಟ್ರಿ ಮಾಡ್ಕೊಳ್ಳೋಕೆ ಸಮಯ ಅವಕಾಶ ಕೊಟ್ಟಿದ್ದಾರೆ. ಮತ್ತಿದು ಪೇಮೆಂಟ್ ಮಾಡ್ಲಿಕ್ಕೆ ಲಾಸ್ಟ್ ಒಂಬತ್ತನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆಗೆ ನೀವು ಕಾಲೇಜ್ಗೆ ಹೋಗಿ ಅಡ್ಮಿಷನ್ ತೊಗೊಳಕ್ಕೆ ಒಂಬತ್ತನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆ ತನಕ ಟೈಮ್ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ. ಇದು ಒಂದು ಸಲ ಕ್ಲಿಯರಾಗಿ ನೋಡ್ಕೊಳ್ರಿ. ಇನ್ನು ಕೃಷಿ ವಿಜ್ಞಾನ, veterinary, pharma D, pharma B ಮತ್ತು ಇವೆಲ್ಲ ಈ ಕೋರ್ಸಿಗೆ ನಾಲ್ಕು ಮತ್ತು ನಾಲ್ಕನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೆ ಕೊಟ್ಟಿದ್ದಾರೆ. ಇದು ಇದು ಅಡ್ಮಿಷನ್ ಲಾಸ್ಟ್ ಡೇಟು ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಾಯಂಕಾಲ ಆರು ಗಂಟೆ ತನಕ ಕೊಟ್ಟಿದ್ದಾರೆ. ಇನ್ನು B P T, B P U, allied health, horticulture, ಯೋಗ ಮತ್ತು ನ್ಯಾಚುರೋಪತಿ ಈ ಕೋರ್ಸ್ಗಳಿಗೆ ಐದನೇ ತಾರೀಕಿಗೆ ಚಾಯ್ಸ್ ಎಂಟ್ರಿ ಮಾಡ್ಕೋತಕ್ಕ ಪ್ರಾರಂಭ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಹನ್ನೊಂದನೇ ತಾರೀಕಿನ ತನಕ ಟೈಮ್ ಕೊಟ್ಟಿದ್ದಾರೆ. ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಮಾಡ್ಕೊಳ್ಳಲು ಹನ್ನೆರಡನೇ ತಾರೀಕು ಎಂಟನೇ ತಿಂಗಳು ಸಾಯಂಕಾಲ ಆರು ಗಂಟೆಗೆ ಕೊಟ್ಟಿದ್ದಾರೆ. ಇನ್ನು ಬಿ ಎಸ್ ಸಿ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ನೋಡ್ರಿ, ಆರನೇ ತಾರೀಕಿಗೆ ಚಾಯ್ಸ್ ಎಂಟ್ರಿ ಮಾಡೋಕ್ಕೆ ಟೈಮ್ ಕೊಟ್ಟಾನ. ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಹನ್ನೊಂದನೇ ತಾರೀಕಿನವರೆಗೂ ನಿಮ್ಮ ಚಾಯ್ಸ್ ಎಂಟ್ರಿ ಮಾಡ್ಕೊಳ್ಳೋಕೆ ಟೈಮ್ ಅದ. ಬಟ್ ಅಡ್ಮಿಷನ್ಗೆ ಲಾಸ್ಟ್ ನೀವು ಅಡ್ಮಿಷನ್ ಕಾಲೇಜ್ಗೆ ಹೋಗಿ ರಿಪೋರ್ಟಿಂಗ್ ಕೊಡೋದು ಹನ್ನೆರಡನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆಗೆ ಕೊಟ್ಟಿದ್ದಾರೆ. ಇಲ್ಲಿ ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಮೆಡಿಕಲ್, ವೈದ್ಯಕೀಯ, ದಂತ ವೈದ್ಯಕೀಯ ಮತ್ತು ಹೋಮಿಯೋಪತಿ ಏಳನೇ ತಾರೀಕಿನಿಂದ ಸ್ಟಾರ್ಟ್ ಮಾಡಿಕೊಂಡು ಹನ್ನೊಂದನೇ ತಾರೀಕಿನವರೆಗೂ ನಿಮಗೆ ಚಾಯ್ಸ್ ಮಾಡ್ಕೊಳ್ಳೋಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಹನ್ನೆರಡನೇ ತಾರೀಕು ಸಾಯಂಕಾಲ ಆರು ಗಂಟೆಯವರೆಗೂ ಟೈಮ್ ಕೊಟ್ಟಿದ್ದಾರೆ. ಇದು ಮೆಡಿಕಲ್ದು ನನ್ನ ಖುಷಿ ವಿಚಾರ. K E A director Prasanna ಸರ್ಗೆ ನಿಮ್ಮ ಕಡೆಯಿಂದ, ನನ್ನ ಕಡೆಯಿಂದ, ಎಲ್ಲರ ಕಡೆಯಿಂದ thanks ಅಂತ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಯಾಕಂತಂದರೆ ಆ್ಯಕ್ಚುಲಿ ರೂಲ್ಸ್ ಪ್ರಕಾರ M C C first schedule ಆದ ನಂತರ, M C C first round schedule ಆದ ನಂತರನೇ ಕರ್ನಾಟಕದೊಳಗಿಂದ ವಿದ್ಯಾರ್ಥಿಗಳಿಗೆ, ನೀಟ್ ವಿದ್ಯಾರ್ಥಿಗಳಿಗೆ, ಕರ್ನಾಟಕ ವಿದ್ಯಾರ್ಥಿಗಳಿಗೆ ನಮ್ಮದು ಕೌನ್ಸ್ಲಿಂಗ್ ಸ್ಟಾರ್ಟ್ ಆಗಬೇಕಾಗಿತ್ತು. ಬಟ್ ಅಲ್ಲಿ ಏನದ, ಮೆಡಿಕಲ್ದು ಆರನೇ ತಾರೀಕಿಗೆ ಲಾಸ್ಟ್ ಫೈನಲ್ ರಿಸಲ್ಟ್ ಅವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಏಳನೇ ತಾರೀಕಿನ ಚಾಯ್ಸ್ ಎಂಟ್ರಿ ಮಾಡ್ಕೊಳ್ಳೋಕೆ ಪರ್ಮಿಷನ್ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಅದರ ಜೊತೆಗೆ ನಾನು ಎಮ್ ಸಿ ಸಿ ವಿದ್ಯಾರ್ಥಿಗಳಿಗೆ, ಕರ್ನಾಟಕ ವಿದ್ಯಾರ್ಥಿಗಳಿಗೆ ಏನಾದರೂ ನಿಮಗಲ್ಲಿ ಮೆಡಿಕಲ್ ಸೀಟ್ ಸಿಕ್ಕಿತ್ತು ಅಂತಂದ್ರೆ, ದಯವಿಟ್ಟು ವಿದ್ಯಾರ್ಥಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ಎಮ್ ಸಿ ಸಿಗೆ ಏನಾದರೂ ಸೀಟ್ ಸಿಕ್ಕಿತ್ತಂದ್ರೆ ದಯವಿಟ್ಟು ನೀವು ಅಡ್ಮಿ admission M C C through ಮಾಡಿಕೊಳ್ಳಿ. ಯಾಕಂತಂದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ದಾಗ ಇಲ್ಲಿ ನಿಮ್ಗಿಂತ ಒಂದು ಮಾರ್ಕ್ಸು ಅಥವಾ ನಿಮ್ಗಿಂತ ತೆಳಗೆ ಎರಡು ಮಾರ್ಕ್ಸು ಅಥವಾ ಒಂದು ಒಂದೆರಡು ರ್ಯಾಂಕಿಂಗ್ ಹೆಚ್ಚು ಕಮ್ಮಿ ಇದ್ದ ವಿದ್ಯಾರ್ಥಿಗಳಿಗೆ ನೀವು ಬಿಟ್ಟು ಹೋಗಿರ್ತಕ್ಕಂಥ ಮೆಡಿಕಲ್ ಸೀಟ್ ಅವ್ರಿಗೆ ಸಿಗುತ್ತೆ ವಿದ್ಯಾರ್ಥಿಗಳೇ. ಅದಕ್ಕೋಸ್ಕರ ಇದು ಒಂದು ನನ್ನ ಕಡೆಯಿಂದ request, M C C through ಏನಾದರೂ ಮೆಡಿಕಲ್ ಯಾರಿಗಾದ್ರೂ ಸೀಟ್ ಸಿಕ್ಕಿದರೆ ಆ ಮೆಡಿಕಲ್ ಕೋರ್ಸಿಗೋಸ್ಕರನೇ ಹೋಗಿ ಅಲ್ಲೇ ಅಡ್ಮಿಷನ್ ಮಾಡ್ಕೋಬೇಕಂತೇಳಿ ವಿದ್ಯಾರ್ಥಿಗಳಲ್ಲಿ ಮನವಿ ಅದ. ಇನ್ನೊಂದು ವಿದ್ಯಾರ್ಥಿ, ಕೌನ್ಸ್ಲಿಂಗ್ ನಡೆಯುವ ವೇಳಾಪಟ್ಟಿ ಲಭ್ಯವಿರುವ ಸೀಟು ಸಮಯ ಗಮನಿಸಿಟ್ಟು ಭಾಗವಹಿಸುವ ಎಲ್ಲ ಸಂಸ್ಥೆಗಳು, ಶಾಲಾ ಕಾಲೇಜುಗಳು ಶನಿವಾರ ಮತ್ತು ಭಾನುವಾರ ಸಾರ್ವತ್ರಿಕ ರಜೆ ಕೆಲಸ ನಡೀತವೆ. ಯಾವುದೇ ಕಾರಣಕ್ಕೂ ರಜೆ ಇರುವುದಿಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳಾಗಲಿ ಪಾಲಕರಾಗಲಿ ರವಿವಾರದ ಇವತ್ತಿಲ್ಲ ಅಂತ ಹೇಳಕ್ಕೆ ಹೋಗಬೇಡ್ರಿ. ಹೋಗಿ ರವಿವಾರ ಇದ್ದರೂ ಕೂಡ ಅಡ್ಮಿಷನ್ ಆಗುತ್ತೆ. ಮತ್ತು ಇನ್ನೊಂದು ವಿದ್ಯಾರ್ಥಿಗಳಿಗೆ ತಿಳಿಸುವುದೇನಂತಂದ್ರೆ, ಈಗ ವಿದ್ಯಾರ್ಥಿಗಳು ಚಾಯ್ಸ್ ಕೊಟ್ಟಿದ್ದಾರೆ ಅಂತೇಳಿ ಆಪ್ಷನ್ ಎಂಟ್ರಿಗಳು ಮುಗಿದ ನಂತರ ನಾನು ಚಾಯ್ಸ್ ಮಾಡ್ಕೋತೀನಿ ಅಂತೇಳಿ ಹರಾಬಿರಿ ಒಳಗೆ ಚಾಯ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ ವಿದ್ಯಾರ್ಥಿಗಳೇ. ಯಾಕಂತ ಕೇಳಿದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ನೀವು ಏನಾದರೂ ಚಾಯ್ಸ್ ಮಾಡ್ಕೊಂಡ್ರಿ ಅಂತ ತಿಳ್ಕೊರಿ, ಫಸ್ಟ ಸೆಕೆಂಡ ಚಾಯ್ಸ್ ಏನು ಮಾಡ್ಕೋಬೇಕನ್ನೋದು ಮೊದಲು ನಿಮಗೆ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ರಿ. ಚಾಯ್ಸ್ ಒನ್ ಮಾಡಿಕೊಂಡ್ರೆ ವಿದ್ಯಾರ್ಥಿಗಳು, ಚಾಯ್ಸ್ ಟೂ ಮಾಡಿಕೊಂಡ ವಿದ್ಯಾರ್ಥಿಗಳು ಇಲ್ಲಿ ಕ್ಲಿಯರ್ ಕಟ್ಟಾಗಿ ನೂರು ಸಲ ವಿಚಾರ ಮಾಡಿಕೊಂಡು ಚಾಯ್ಸ್ ಎಂಟ್ರಿ ಮಾಡ್ಕೊಳ್ರಿ. ಒಂದು ಸಲ ಚಾಯ್ಸ್ ಮಾಡ್ಕೊಂಡ್ರೆ ಅಂದರೆ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕೆ ಬರೋಂಗಿಲ್ಲ. ಇನ್ನೊಂದು ವಿಶೇಷವಾಗಿ ಹೇಳಬೇಕಂತಂದರೆ, ಈ ವರ್ಷ ಚಾಯ್ಸ್ ತ್ರೀ ಮತ್ತು ಚಾಯ್ಸ್ ಫೋರ್ ಮಾಡಿದ ವಿದ್ಯಾರ್ಥಿಗಳಿಗೆ ಮತ್ತೆ ಸಮಯಾವಕಾಶವಿದೆ ಚೇಂಜ್ ಮಾಡ್ಕೊಳ್ಳೋಕೆ. ಬಟ್ ಚಾಯ್ಸ್ ಒನ್ ಮತ್ತು ಚಾಯ್ಸ್ ಟು ಮಾಡಿದ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೆ ಚೇಂಜ್ ಮಾಡ್ಕೊಳ್ಳೋಕೆ ಬರೋಂಗಿಲ್ಲ. ಅರ್ಥ ಮಾಡ್ಕೊಳ್ರಿ, ನೂರು ಸಲ ವಿಚಾರ ಮಾಡಿಕೊಂಡು ಕಾಲೇಜ್ ಚಾಯ್ಸ್ ಮಾಡ್ಕೊಳ್ರಿ. ಚಾಯ್ಸ್ ಬಗ್ಗೆ ನಾನು ಮತ್ತೆ ಒಂದು ವಿಡಿಯೋದಾಗ ಹೇಳ್ತೀನಿ ವಿದ್ಯಾರ್ಥಿಗಳೇ, ತಪ್ಪು ತಿಳ್ಕೊಬೇಡ್ರಿ. ಯಾಕಂದರೆ ಲಾಂಗ್ ಆಗುತ್ತೆ ವಿಡಿಯೋ, ಶಾರ್ಟ್ ವಿಡಿಯೋದ ಇರೋದ್ರಿಂದ ಇದು ಇಷ್ಟರೊಳಗೆ ನಾನು ಮುಗಿಸ್ತಾ ಇದ್ದೀನಿ. ಬಟ್ ಒಂದು ಶಾರ್ಟ್ಕಟ್ ಒಳಗೆ ಚಾಯ್ಸ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಚಾಯ್ಸ್ ಒನ್ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆ ಕಾಲೇಜ್ ನಿಮ್ಗೆ ಇಷ್ಟ ಅಂತಂದರೆ ಆ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಮಾಡಬೇಕು.
ಚಾಯ್ಸ್ ಟು ಅಂತಂದರೆ ಸಿಕ್ಕಿರೋ ಕಾಲೇಜ್ ಫಿಫ್ಟಿ ಪರ್ಸೆಂಟೇಜ್ ಓಕೆ, ನನಗೆ ಈ ಕಾಲೇಜ್ ಓಕೆ ಓಕೆ, ಇದಕ್ಕಿಂತ ಚೆನ್ನಾಗಿರೋ ಮೇಲ್ಗಡೆ ಇರೋ ಕಾಲೇಜ್ ಸಿಗಬೇಕಂತಂದ್ರೆ ಚಾಯ್ಸ್ ಟು ಕೊಟ್ಟು ಸೆಕೆಂಡ್ ರೌಂಡಿಗೆ ಭಾಗವಹಿಸಬೇಕು. ಇದು ಸಿ ಇ ಟಿ ವಿದ್ಯಾರ್ಥಿಗೆ ಸೆಕೆಂಡ್ ರೌಂಡಿಗೆ ಭಾಗವಹಿಸೋ ಟೈಮ್ದಾಗ ಪೇಡಮ್ ಪೇಮೆಂಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಬಟ್ ಸಿಕ್ಕಿರೋ ಕಾಲೇಜ ಮೆಡಿಕಲ್ ಥ್ರೋದಿಂದ ನೀಟ್ ವಿದ್ಯಾರ್ಥಿಗಳಾಗಿದ್ದರೆ ಸೆಕೆಂಡ್ ರೌಂಡಿಂದ ಏನಾದರೂ ಸೀಟ್ ಸಿಕ್ಕಿತ್ತಂದರೆ ಕಂಪಲ್ಸರಿ ನೀವು ಅದು ಆ ಕಾಲೇಜ್ಗೆ ಎಷ್ಟು ಅಮೌಂಟ್ ಅದ ಅಷ್ಟು ಪೇ ಮಾಡಿ ಸೆಕೆಂಡ್ ರೌಂಡಿಗೆ ಹೋಗ್ಬೇಕಾಗತ್ತೆ. ಬಟ್ ಸಿ ಇ ಟಿ ವಿದ್ಯಾರ್ಥಿಗಳಿಗೆ ಇದು ಇರೋದಿಲ್ಲ. ಚಾಯ್ಸ್ ತ್ರೀ ಅಂತಂದರೆ ಸಿಕ್ಕಿರೋ ಕಾಲೇಜ್ ಇಷ್ಟ ಇಲ್ಲ ಅಂತಂದರೆ ಚಾಯ್ಸ್ ತ್ರೀ ಕೊಟ್ಟರೆ ನಿಮಗೆ ನೆಕ್ಸ್ಟ್ ರೌಂಡಿಗೆ ಹೋಗ್ತೀರಿ. ಚಾಯ್ಸ್ ಫೋರ್ ಅಂತಂದರೆ ಕೆ ಇ ಎ ಸಹವಾಸ ಬೇಡ ಅಂತಂದರೆ, ನಿಮಗೆ ಕೆ ಇನೇ ಸಹವಾಸ ಬೇಡ ಅಂತಂದರೆ ಚಾಯ್ಸ್ ಫೋರ್ ಕೊಟ್ಟರೆ ಕೆ ಇಂದ ಎಕ್ಸಿಟ್ ಆಗ್ತೀರಿ ವಿದ್ಯಾರ್ಥಿಗಳೇ. ಅದಕ್ಕೋಸ್ಕರ ಚಾಯ್ಸ್ ಬಗ್ಗೆ ಮತ್ತೆ ನಾನು ವಿಡಿಯೋ ಮಾಡ್ತೀನಿ. ಇದ್ರ ಜೊತೆಗೆ ಎಸ್ ಎನ್ ಕ್ಯೂ ಕೋಟಾ ಬಗ್ಗೆನೂ ಒಂದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ವಿದ್ಯಾರ್ಥಿಗಳೇ. ನಾನು ನಾಳೆ ಬೆಳಿಗ್ಗೆ ಅಥವಾ ಇವತ್ತು ನೈಟ್ ಆದರೂ ನಾನು ವಿಡಿಯೋ ಮಾಡಿ ಹಾಕಿರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರಗಳು. ನನ್ನ ವಿಡಿಯೋ ಒಂದು ಸ್ವಲ್ಪ ಎಲ್ಲ ಜನರಿಗೆ ಶೇರ್ ಮಾಡಿರಿ ಅಂತೇಳಿ ವಿದ್ಯಾರ್ಥಿಗಳು ನಾನು ವಿಚಾರ ಮಾಡಿಸ್ತಾ ಇದ್ದೀನಿ. Thank you.